Audio Jungle.
ಒಂದು ಅಭಿವೃದ್ಧಿ ಅಧ್ಯಯನ ಮಾಡಿದಾಗ ತೋಟಗಾರಿಕಾ ವಿಶ್ವವಿದ್ಯಾಲಯ ದಾಪುಗಾಲು ಹಾಕುತ್ತಾ ಎಲ್ಲರನ್ನು ಹಿಂದಿಕ್ಕಿ ಮುಂದೆ ಹೊರಟಿರೋದು ನಮ್ಮ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಒಂದು ಉತ್ತಮವಾದ ಬೆಳವಣಿಗೆ ಆಗಿದೆ, ಎಲ್ಲರಿಗೂ ಗೊತ್ತಿದೆ.
734.
ಆದರೆ ಈಗ ಕೆಲವೊಂದು ವಿಚಾರಗಳು ಹೊಸದಾಗಿ ಬೇಕಂತ ಹೇಳಿಬಿಟ್ಟು ಈಗ ಮಂಡ್ಯದಲ್ಲಿ ಒಂದು ಹೊಸ ಕೃಷಿ ಕಾಲೇಜನ್ನು ಸ್ಥಾಪನೆ ಮಾಡಬೇಕಂತ ಮಾನ್ಯ ಕರ್ನಾಟಕದ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಮ್ಮ 24, 23, 24ನೇ ಬಜೆಟ್ನಲ್ಲಿ ಮಂಡ್ಯದಲ್ಲಿ ಒಂದು ಕೃಷಿ ಕಾಲೇಜ್ ಸ್ಥಾಪನೆ ಮಾಡಬೇಕಂತ ಅವರ ಒಂದು ಆಯವ್ಯಯ ಭಾಷಣದಲ್ಲಿ ಘೋಷಣೆ ಮಾಡಿದರು.
7 214. 479 7
ಅದರ ಪ್ರಕಾರ ಒಂದು ತಜ್ಞರ ಸಮಿತಿಯನ್ನು ಈ ಕೃಷಿ ಯೂನಿವರ್ಸಿಟಿಯನ್ನು ಮಾಡಲಿಕ್ಕೆ ಬೇಕಾಗುವಂಥ ವಿಚಾರಗಳನ್ನು ತಿಳಿಸಲಿ ಒಂದು ಮಾಡಿದರು.
Pongal.
ಈ ಸಮಿತಿಯಲ್ಲಿ ಎಲ್ಲ ವಿಶ್ವವಿದ್ಯಾಲಯಗಳ ಪ್ರತಿನಿಧಿಗಳು ಯಾರೂ ಇರಲಿಲ್ಲ. ಕೇವಲ ಒಂದೇ ಒಂದು ವಿಶ್ವವಿದ್ಯಾಲಯ, ಧಾರವಾಡ ಅಗ್ರಿಕಲ್ಚರ್ ವಿಶ್ವವಿದ್ಯಾಲಯ ಪ್ರತಿನಿಧಿಗಳು ಮಾತ್ರ ಇಟ್ಟುಕೊಂಡು ಸಮಿತಿ ರಚನೆ ಮಾಡಿ, ಈ ಸಮಿತಿ ರಚನೆ ಮಾಡಿದಾಗ ನಾವು ಎಲ್ಲ ಹೇಳಿದ್ವಿ, ಈ ಸಮಿತಿ ರಚನೆ ಮಾಡಿದ್ದು ಅಷ್ಟು ಸೂಕ್ತವಾಗಿಲ್ಲ, ಇದರಲ್ಲಿ ಎಲ್ಲರಿಗೂ ಪ್ರಾತಿನಿಧ್ಯತೆ ಇಲ್ಲ, ಅದಕ್ಕೋಸ್ಕರ ಮತ್ತೆ ಮಾಡಿದರು.
Pongal.
ಆದರೂ ಸರ್ಕಾರ ಸಮಿತಿ ರಚನೆ ಮಾಡಿತು. ಆ ಸಮಿತಿ ತನ್ನ ವರದಿಯನ್ನು ಕೊಟ್ಟಿತು. ಸಮಿತಿ ವರದಿ ಕೊಡಬೇಕಾದರೆ ಏಕಮುಖವಾಗಿ ತನಗೇನು ಬೇಕೋ ಅದನ್ನು ಮಾತ್ರ ಕೊಟ್ಟಿತೇ ವಿನಃ ಈ ನಮ್ಮ ಕೃಷಿ ಕ್ಷೇತ್ರಕ್ಕೆ, ತೋಟಗಾರಿಕೆ ಕ್ಷೇತ್ರಕ್ಕೆ ಏನು ಬೇಕು ಅನ್ನೋದನ್ನು ಎಲ್ಲ ವಿಷಯಗಳನ್ನು ಅವಗಾಹನೆ ಮಾಡಲಿಲ್ಲ. ಒಂದು ತನಗೆ ಏನು ಕೆಲಸ ಕೊಟ್ಟು ಆ ಕೆಲಸ ಬಿಟ್ಟು ಬೇರೆ ಬೇರೆ ಕಾಲೇಜುಗಳ ಟ್ರಾನ್ಸ್ಫರ್ ಮಾಡಿರಿ, ಸಮಗ್ರ ವಿಶ್ವವಿದ್ಯಾಲಯ ಮಾಡಿರಿ, ಅದು ಮಾಡಿ ಇದು ಮಾಡಿ ಅಂತ ಈ ಟರ್ಮ್ಸ್ ಆಫ್ ರೆಫರೆನ್ಸ್ ಅಂತ ಹೇಳ್ತೀವಲ್ಲ, ತನಗೆ ಕೊಟ್ಟ ಉದ್ದೇಶಗಳನ್ನ ಮರೆತು ಉದ್ದೇಶ ಹೊರಗೆ ಬೇರೆ ಬೇರೆ ವಿಷಯಗಳನ್ನ ಅದರಲ್ಲಿ ಸೇರಿಸಿಬಿಟ್ಟು ಒಂದು ತನ್ನ ಒಂದು ವರದಿಯನ್ನು ಕೊಡ್ತು. ಆ ವರದಿ ಎಲ್ಲ ನಮಗೆಲ್ಲ ಗಮನಕ್ಕೆ ಬಂತು. ಆವಾಗ ಹೇಳಿದ್ದೀವಿ ನಾವು, ಈ ವರದಿ ಕೊಟ್ಟದ್ದೇನೋ ನಿಜ, ಆದರೆ ವರದಿನಲ್ಲಿ ಸಮಿತಿ ಯಾವ ಉದ್ದೇಶಕ್ಕಾಗಿ ನಾವು ಸ್ಥಾಪನೆ ಮಾಡಿದ್ವಲ್ಲ ಆ ಉದ್ದೇಶಗಳನ್ನ ಬಿಟ್ಟು ಬೇರೆ ಬೇರೆ ಎಲ್ಲ ಸೇರಿಸಿದ್ರಿ, ಇದು ಸಮಂಜಸ ಅಲ್ಲ, ಈ ಸಮಿತಿ ವರದಿಯನ್ನು ಪುನರ್ ಪರಿಶೀಲನೆ ಮಾಡಬೇಕಂತ ಪೇಪರ್ದಲ್ಲಿ ಎಲ್ಲ ಬರೆದು ಎಲ್ಲರಿಗೂ ಹೇಳಿದ್ವಿ. ಅದು ಅಲ್ಲಿಗೆ ನಿಂತಿತ್ತು. ಅಲ್ಲಿ ನಿಮ್ಮ ಆಡಳಿತ ಮಂಡಳಿ ಮುಂದೆ ವಿಷಯ ತಂದುಬಿಟ್ಟು ಅದರ ಶಿಫಾರಸು ಮಾಡಿ ಸರ್ಕಾರ ಕಳಿಸಿ ಅದರ ಥರ ಮಾಡ್ತೀವಿ ನಾವು, ನಾವು ಸಮಗ್ರ ಇದೇನು ಮಾಡೋದಿಲ್ಲ ಅಂತೂ ಹೇಳಿ ಆಯಿತು. ಅಷ್ಟಕ್ಕೆ ಅದು ನಿಂತಿತ್ತು. ಇದಾದಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳಿದರು, ಇದು ಕೃಷಿ ಸಮಗ್ರ ಮಾಡೋದು ಬೇಡ, ಆಮೇಲೆ ತೋಟಗಾರಿಕಾ ವಿಶ್ವವಿದ್ಯಾಲಯದವನ್ನ ಇರುವಂಥ ವ್ಯವಸ್ಥೆ ಹೀಗೆ ಮುಂದುವರಿಸಬೇಕು, ಅಲ್ಲಿ ಕಾಲೇಜುಗಳಾಗಲಿ, ವಿಸ್ತರಣಾ ಕೇಂದ್ರಗಳಾಗಲಿ, ಸಂಶೋಧನಾ ಕೇಂದ್ರಗಳಾಗಲಿ ಯಾವುದನ್ನು ವರ್ಗಾವಣೆ ಮಾಡಬಾರ್ದು ಅಂತ ಒಂದು ತೀರ್ಮಾನಕ್ಕೆ ಬಂದರು. ಆಯಿತು ಅಂತ ಎಲ್ಲರೂ ಸುಮ್ಮನಾಗಿದ್ದರು. ಆದರೆ ಮೊನ್ನೆ ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯವನ್ನು ಸಮಗ್ರ ವಿಶ್ವವಿದ್ಯಾಲಯ ಅಂದರೆ ತೋಟಗಾರಿಕಾ ಕೃಷಿ ಆಮೇಲೆ ಪಶು ಎಲ್ಲ ಮಾಡಿ ಸಮಗ್ರ ಮಾಡಬೇಕಂತ ಒಂದು ತೀರ್ಮಾನ ತಗೊಂಡ್ರು. ಇದರಿಂದ ಏನಾಯಿತು, ಮೊದಲ ಸರ್ಕಾರ ಯಾವುದೂ ಸರಿ ಇಲ್ಲ ಅಂತೇಳಿ ಬೇರೆ ಬೇರೆ ಮಾಡಿತ್ತು, ಆ ಉದ್ದೇಶನೇ ಸಫಲ ಆಗ್ತಾ ಇಲ್ಲ. ಅದರಿಂದ ಮೂಲ ಉದ್ದೇಶಕ್ಕೆ ಸರಿ ಇಲ್ದಂಗೆ ಅದು ತೀರ್ಮಾನಗಳು ತಗೊಳ್ತಾ ಇದೆ. ಅದಕ್ಕೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ಯಾವತ್ತು ಭಾಗಿದಾರರು, ತೋಟಗಾರಿಕಾ ಕ್ಷೇತ್ರದ ಎಲ್ಲ ಬಂಧುಗಳು ಅನಿಸಿಕೆ ಏನಪ್ಪ ಅಂತಂದರೆ, ನೀವು ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮಾಡಲಿಕ್ಕೆ ನಮ್ದು ಯಾವುದೋ ಅಭ್ಯಂತರ ಇಲ್ಲ, ಅದಕ್ಕೆ ನಮ್ಮದು ಅದು ಬೇಕಾದ್ರೆ ಬೇಕಾದ್ರೆ ಮಾಡಿ, ಆದರೆ ಕೃಷಿ ಹಾಗೂ ತೋಟಗಾರಿಕೆ ಎರಡು ಸೇರಿಸಿ ಸಮಗ್ರ ವಿಶ್ವವಿದ್ಯಾಲಯ ಮಾಡಬೇಡಿ ಅಂತ ಒಂದು ಬೇಡಿಕೆ ಆಯಿತು.
ಏನು ತೋಟಗಾರಿಕಾ ಕಾಲೇಜು ಸಂಘಟಿತ.
ಅದನ್ನು ತಿಳ್ಕೊಂಡು ಏನು ಮಾಡಿದ್ರು ಆಮೇಲೆ ಅಂದರೆ, ಈ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರವರು ನಮ್ಮದು ಸಮಗ್ರ ವಿಶ್ವವಿದ್ಯಾಲಯ ಮಾಡ್ತಾ ಅವರು ಮೊನ್ನೆ ಪತ್ರಿಕಾಗೋಷ್ಠಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಮೂಲ ಉದ್ದೇಶ ತೋಟಗಾರಿಕೆಯನ್ನು ಸಪ್ರೇಟ್ ಮಾಡಿದ್ದನ್ನು ಬಿಟ್ಟು ಮತ್ತು ಸಮಗ್ರ ಮಾಡಿದರೆ ತೋಟಗಾರಿಕಾ ಒಂದು ಕ್ಷೇತ್ರಕ್ಕೆ ಆ ವಿಷಯಕ್ಕೆ ಸಿಗುವಂಥ ಮಾನ್ಯತೆಯೂ ಸಿಗುವುದಿಲ್ಲ, ಹೆಚ್ಚಿನ ಮಹತ್ವವೂ ಸಿಗುವುದಿಲ್ಲ. ಅವರ ರೈತರದಾಗಲಿ ಅಥವಾ ಉದ್ಯಮಿದಾರರಾಗಲಿ ವಿದ್ಯಾರ್ಥಿಗಳಾದರೂ ಈಡೇರಿಸೋಲ್ಲ.
ಸಮಗ್ರ ಸಮಗ್ರ ವಿಶ್ವವಿದ್ಯಾಲಯ ಸಮಗ್ರ ವಿಶ್ವವಿದ್ಯಾಲಯ ಕೃಷಿ ಕಾಲೇಜು ಸಮಗ್ರ ವಿಶ್ವವಿದ್ಯಾಲಯ.
ಆ ಕಾರಣಕ್ಕಾಗಿ ನಮ್ಮದು ಒಂದೇ ಒಂದು ಬೇಡಿಕೆ ಏನಪ್ಪ ಅಂತಂದರೆ, ಯಾವುದೇ ವಿಶ್ವವಿದ್ಯಾಲಯಗಳು ಕೃಷಿಗೆ ಸಂಬಂಧಪಟ್ಟಂಗೆ ಅವು ಕೃಷಿ ಮಾತ್ರ ಇರ್ಬೋದು, ಅಥವಾ ತೋಟಗಾರಿಕೆ ಬೇಕಾದ್ರೆ ಇನ್ನೊಂದು ವಿಶ್ವವಿದ್ಯಾಲಯ ಮಾಡಿ ಯಾವುದೂ ಇಲ್ಲ, ಬಟ್ ತೋಟಗಾರಿಕೆ ಸಪ್ರೇಟ್ ಇರಬೇಕು, ಕೃಷಿ ಸಪ್ರೇಟ್ ಇರಬೇಕು ಅಂತ ಒಂದೇದ್ದು. ಎರಡನೇದು, ತೋಟಗಾರಿಕೆ ವಿಶ್ವವಿದ್ಯಾಲಯ ಇಷ್ಟೆಲ್ಲ ಬೆಳೆದು ಬಂದಿದೆ, ದೇಶದಲ್ಲಿ ಉತ್ತಮ ವಿಶ್ವವಿದ್ಯಾಲಯ ಕಳೆದ 7 ವರ್ಷಗಳಿಂದ ಪ್ರಶಸ್ತಿ ಪಡೆದಿದೆ, ಅದನ್ನು ಯಥಾವತ್ತಾಗಿ ಮುಂದುವರಿಸಬೇಕು. ಅದಕ್ಕೆ ಈಗಿರುವಂಥ 24 ಜಿಲ್ಲೆಗಳನ್ನು ಅಧಿಕಾರ ಮುಂದುವರಿಸಿ ಅಲ್ಲಿಯ ಕಾಲೇಜುಗಳಾಗಲಿ, ಸಂಶೋಧನಾ ಕೇಂದ್ರಗಳಾಗಲಿ, ವಿಸ್ತರಣಾ ಕೇಂದ್ರಗಳಾಗಲಿ ಅದರಲ್ಲೇ ಇಟ್ಬಿಟ್ಟು ಅದನ್ನು ಯಾವುದೋ ಕಾರಣಕ್ಕೂ ಹೊಸದಾಗಿ ಸ್ಥಾಪಿಸುವಂಥ ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡಬಾರ್ದು ಅನ್ನೋದು ಎರಡನೇ ಬೇಡಿಕೆ. ಇನ್ನು ಮೂರನೇದು ಅತಿ ಉತ್ತಮವಾಗಿರುವಂಥ ಅಂತಂದರೆ, ಈ ವಿಶ್ವವಿದ್ಯಾಲಯಗಳು ಮಾತ್ರ ಬಿಡಿ, ಎಲ್ಲಕ್ಕೂ ಬೇರೆ ಬೇರೆ ಇಲಾಖೆಗಳಿದ್ದಾವೆ. ತೋಟಗಾರಿಕೆ ಬೇರೆ ಇದೆ, ಕೃಷಿ ಇಲಾಖೆ ಬೇರೆ ಇದೆ, ಪಶುಸಂಗೋಪನೆ ಬೇರೆ ಇದೆ, ಜಲಾನಯನ ಬೇರೆ ಇದೆ. ಅಲ್ಲಿ ಜನ ರೈತರು ಬರ್ತಾರೆ, ಅದನ್ನು ಒಂದೊಂದು ಬೇರೆ ಇಟ್ಕೊಂಡು ಇವನು ಮಾತ್ರ ಸಮಗ್ರ ಮಾಡಿದರೆ ಉದ್ದೇಶ ಸಫಲ ಆಗೋದಿಲ್ಲ. ಕಾರಣ ಏನಪ್ಪ ಅಂದರೆ, ಈಗ ತಮಗೆ ಗೊತ್ತಿರುವ ಹಾಗೆ ಮೆಡಿಕಲ್ದಲ್ಲಿ ಹಾರ್ಟ್ ಡಿಸೀಸ್ ಬೇರೆ, ಎಲ್ಲ ನ್ಯೂರೋ ಸರ್ಜನ್ ಎಲ್ಲರೂ ಬೇರೆ ಬೇರೆ ಇದ್ದಾರೆ. ಈಗ ರೈತರಿಗೆ ಅನುಕೂಲ ಆದರೆ ಅವ್ರಿಗೆ ಬೇಕಾದಂಥ ವಿಷಯಗಳನ್ನು ಅದು ಪ್ರತ್ಯೇಕವಾಗಿ ಕೊಡಬೇಕು. ಆಮೇಲೆ ವಿದ್ಯಾರ್ಥಿಗಳು ಭಾಳ MSc PhD ಮಾಡಿದವರು ಎಲ್ಲ ವಿಷಯ ಕಲಿತರೆ ಆಗೋದಿಲ್ಲ. ನಿಮ್ಗೆ ಹೇಳ್ತೀವಿ, ಈ ಎಲ್ಲ ಯೂನಿವರ್ಸಿಟಿ ತೊಗೊಂಡ್ರೆ ವಿದ್ಯಾರ್ಥಿ ವೇತನ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಅತಿ ಹೆಚ್ಚಿನ ಪ್ರಮಾಣಕ್ಕೆ ಬಂದಿದೆ, ನಂಬರ್ 1 ಇದೆ. ಯಾಕೆ ಅಂದರೆ ಪೂರ್ಣ ವಿಷಯವಾಗಿ ವಿದ್ಯಾರ್ಥಿಗಳು ಹಾರ್ಟಿಕಲ್ಚರ್ನ ಅವರು ಅಧ್ಯಯನ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಮಾಡೋದಿಲ್ಲ. ಎಲ್ಲ ಸಮಗ್ರ ಮಾಡಿದರೆ ಒಂಥರ ಚೌಚೌ ಬಾತ್ದಂಗೆ ಅದು ಸ್ವಲ್ಪ ಇದು ಸ್ವಲ್ಪ ಆಗಿ ನಮಗೆ ತಜ್ಞರ ಸಲಹೆ ಸಿಗುವಂಥದ್ದು ಕಡಿಮೆ ಆಗುತ್ತೆ. ಆ ಕಾರಣಕ್ಕೆ ತೋಟಗಾರಿಕೆ ವಿಶ್ವವಿದ್ಯಾಲಯನ ಯಥಾವತ್ತಾಗಿ ಮುಂದುವರಿಸಬೇಕು. ಮತ್ತು ಕೃಷಿ ತೋಟಗಾರಿಕಾ ವಿಷಯಗಳನ್ನು ಒಂದುಗೂಡಿ ಸಮಗ್ರ ಮಾಡೋದ್ರಿಂದ ನಮಗೆ ಆಗುವಂಥ ಅನುಕೂಲತೆಗಳಿಗಿಂತ ಅನಾನುಕೂಲತೆ ಜಾಸ್ತಿ ಇದೆ ಅಂತ ತಮ್ಮ ಮುಂದೆಲ್ಲ ಗಮನಕ್ಕೆ ತರಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.